ಮಾಡ್ಲ್ಯಾ?
ಹ್ಞೂ, ಕೇಳ್ರಿ ಕೇಳ್ರಿ ಏನಂತಂದು.
ಹ್ಞೂ, ಹೇಳು ಹೇಳು.
ಈಗ ನನ್ನ ಹೆಂಡತಿ ನನ್ನ ಮನೆಗೆ ಬರ್ಬೇಕು,
ಬರೀ ಆಗಲೇ ನಿಷೇಧ ಬೇಡ ನಮಗೆ.
ಬರ್ತಾಳು.
ಅವರು ವೈನಿ ಕಳ್ಸೋರು.
ನಮ್ಮ ಏನು?
ಒಂದ್ ಕೆಲಸ ಮಾಡ್ರಿ, ಅವ್ರ ತಂಗಿನ ಇಲ್ಲೇ ಬಿಡ್ರಿ, ಅಕ್ಕನ ಎತ್ಕೊಂಡು ಹೋಗು ನೋಡ್ರಿ. ಆಕಿ ಹಿಂದೆ ಬ್ಯಾನ್ ಹತ್ತಿ ಬರತ್ತ
ಏನಲೇ, ಸುಮ್ ಕುಂದ್ರು.
ಬೇಡ.
ಹಾ, ಇವ್ ತಲೆ ಓಡಿಸ್ತಾರ ನೋಡ್ರಿ ಒಂದ್ ಮೂಲೆ ಕೂತು.
ಎಣ್ಣ ಇವ್ ನೀರಾರ ನೀರ್ ಹಾಕಿ ಎತ್ತುದು.
ಎತ್ತದ ಬ್ಯಾಡು, ಮನಿ ಕರ್ಕೊಂಡು ಹೋದ್ರ ಆಕಿ ಹಿಂದೆ ಬರ್ತಾಳ ಅಂತ ಅವ್ನ ವಿಚಾರ. ಅವ್ನು ಎತ್ತಾಕ ಹೋಗ್ತೀಯಪ್ಪ ಬರೀ ನೀವು.
ಏಯ್,
ನೋಡ ಶೆಟ್ರ, ಚಂದಂಗ್ ಹೇಳ್ರಿ ಈಗ.
ಹೇಳುವ. ಏ, ಹೇಳು.
ನಾಲ್ಕು ಮಂದಿ ಜಿಗದ್ ಹೆಡ್ಕಿನ ಮ್ಯಾಗ ಕೂತ್ರ ಪಾತಾಳಕ ಹೋದ್ರಿ ಬಾಡ್ಯಾಗಳ.
ನೋಡಪ್ಪ, ನಿಮ್ ಜೋಡಿ ಕೂಡ ನಾನು ಬಳೆ ಆದ್ ನೋಡಿ.
ಹಾ, ಹೇಳಿಲ್ಲ ಅಂದ್ರಿ ಮತ್ತ.
ನೀವೇನು ಸಪ್ರೇಟ್ ಬಂದ್ರಿ ಅನ್ನು? ಹಗಲ್ ನಾವೇನ್ ನೋಡಕತ್ತೀನಿ, ನಿಮ್ಮನ್ನ ಆದ್ನಿ ನಮ್ಮನ್ನ ಆದ್ನಿ ಅಂತಂದು
ಅಲ್ಪ, ಇದು ನನ್ನ ಕರ್ಮ ನೋಡಿದು. ನೀ ಸತಿ ನಿಮ್ ಜೋಡಿ ನಾನು.
ಆಕೈತಿ ನಿಮ್ ಕಡೆ, ನೀವು ಕಡೆ ಆಕತ್ತಿಲ್ಲ. ಆ ಹೆಣ್ಮಕ್ಳು ಕರ್ಕೊಂಬರಕ್ ಆಕತ್ತಿಲ್ಲ ನಿಮ್ ಕಡೆ.
ಏಯ್, ನಾ ಕರ್ಕೊಂಡ್ ಬರ್ತೀನಿ ಸುಮ್ಮನೆ, ಕರ್ಕೊಂಡ್ ಬರ್ತೀನಿ.
ಮತ್ತ ಅದ್ ಹೇಳ್ರಿ, ಮತ್ತೆ ಧೈರ್ಯ ಮಾಡೋರಿ.
ಶೆಟ್ರ, ಕರ್ಕೊಂಡ್ ಹೋಗ್ಕೊಂಡ್ ಕರ್ಕೊಂಡ್ ಹೋಗ್ಕೊಂಡ್ ಕರ್ಕೊಂಡ್ ಹೋಗ್ಕೊಂಡ್ ಏನ್ ಬಳ್ಳಿಕಾಯಿ ಬಳ್ಳಿ ಏನ್ ವಜ್ಜೆ ಆಗಿರ್ತತಿ ಏನು?
ನೀ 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 ಹೇಳುದೆಲ್ಲ ಬರೋಬ್ಬರ ಐತಿವ.
ಏ
ಹಾ, ಮತ್ ಹೆಂಗ ಹೇಳ್ರಿ?
ನಂದೊಂದ್ ಮಾತು ಕೇಳ್ತಿಲ್ಲ ನೀನು.
ಅಲ್ಲ ಯಪ್ಪ ಶೆಟ್ರ, ಮತ್ ಯಾರ ಆಗಿದ್ರ ಇವ್ ಮಾಡೋ ಆಟಕ್ಕಾಗೆ ಬಾವಿ ಬಿದ್ದ ಸತ್ತ ಜನ್ಮ ಕಳ್ಕೊಬೇಕಾಗಿತ್ತ. ಹಾ, ಕರ್ಕೊಂಡ್ ಹೋಗ್ಕಣ ಕರ್ಕೊಂಡ್ ಹೋಗ್ಕಣ ಅಂತ ಹೇಳ್ತೀರಿ ನೀವೆಲ್ಲ. ಬಳ್ಳಿಕಾಯಿ ಏನ ಬಳ್ಳಿಗೆ ವಜ್ಜೆ ಆಗಿರ್ತತೇನ? ಎಷ್ಟ್ ಶಾನ್ಯಾರ್ ಇರ್ಬೇಕ್ರಿ ಶೆಟ್ರ ನೀವು.
ಶೆಟ್ರ ಅಲ್ರಿ, ನೋಡಾಕ ಹಿಂಗ ಅದ ನೀವು.
ಹಾ,
ಅಲ್ಲಿ ಹೋಗಿದ್ ನಾ ಏನು ಅಲ್ಲ ನೋಡ್ರಿ, ಮೂರ್ತಿ ಚಿಕ್ಕದಾದ್ರ ಕೀರ್ತಿ ದೊಡ್ಡದಂದಾರಲ್ಲ, ಇಷ್ಟು ಸಣ್ಣವದ ನಾವ ಅಲ್ಲಿ ಹೋಗಿ ನೋಡ್ರಿ ಅಲ್ಲಿ.
ಅಲ್ಲಿ ಹೋಗಿ ಇಲ್ಲಿ ಫೇಲ್ ಮಾಡ್ಕೊಂಡ್ ಕೂತಾನೆ ನಿಮಗ.
ಹಾ,
ಸುಮ್ಮನೆ ಕುಂದ್ರಲಿ, ನಿನ್ ಕೈ ಮುಗಿತೀನಿ.
ನೀ ಏನು ಅದಕ್ಕೇನು ಕಡ್ಡಿ ಕುರಿಯಾಕತ್ತೀವ, ಪೆಟ್ರೋಲ್ ಗುದ್ದಾಕತ್ತೀವ?
ಇಲ್ಲ.
ಅದನ್ನ ನೆನಪು ಮಾಡಿ ಮತ್ತೆ ಆಕಿ ಕೈಲಿ ಒದಸ್ಬೇಕಲ್ಲಿ ಏನ್ ಮಗಲ.
ಹಾ
ಹ್ಞೂ ಹ್ಞೂ ಹ್ಞೂ, ಬಿಡ್ರಿ ಬಿಡ್ರಿ, ಹ್ಞೂ ಮುಂದೆ.
ನಾ ಹ್ಯಾಂಗ ಕೂತ್ ನೋಡಿ, ದೇವ್ರ ಕೂತಂಗ ನನಗತ್ತ ಸುಮ್ ಕುಂಡ್ರು.
ಹಾ,
ಹ್ಞೂ ಆಯ್ತು, ಇನ್ನು ಒಟ್ಟ ಮಾತಾಡ.
ನೋಡುವ, ಈಗ ನಾವು ಕರಿಯಾಕ್ ಬಂದೀವಿ.
ಮತ್ತೆ ನೀವು ಸ್ಟೋರಿ ಹೇಳ್ಕೊಂಡ್ ಕುಂಡ್ರಬೇಡ್ರಿ, ಅವ್ರು ಪಟ್ನ ಮುಗಿಸ್ರಿ, ಯಾಕಂದ್ರೆ ಟೈಮ್ ಊಟದ ಟೈಮ್ ಆಗೈತಿ.
ನಾವ ಕರಿಯಾಕ್ ಬಂದೀವಿ, ಸುಮ್ ಕಳಸುವ ಈಗ.
ಹಾಂ
ಯಾಕೆ ಅಷ್ಟ ವಿಚಾರ ಮಾಡ್ತೀನಿ ನೀನು?
ಹ್ಞೂ ಹ್ಞೂ
ಅಲ್ರಿ, ವಿಚಾರ ಯಾಕ ಮಾಡ್ತೀರಿ ಅಂತ ಕೇಳ್ತೀರಿ. ಅವ್ರ ಎಂತಿಂತ ಘಟನೆಗಳು ಮಾಡ್ಯಾರ ನಿಮಗ್ ಗೊತ್ತಿಲ್ಲ?
ಆಗೈತಿ, ಏನೋ ತಪ್ಪಾಗೈತಿ.
ಹಾಂ
ಏಯ್, ತಪ್ಪಾಗೈತ, ತಾವ ಕಾಲಿಗೆ ಬಿದ್ದ ಬಿದ್ದು ಬಿಡು, ಜಟ್ಗಳು ಹೋಗುತ್ತಿ.
ಹಾಂ ಹಾಂ
ಹಾ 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 ಬೀಳ ಬೀಳ್ಬೇಕಾ?
ಬೀಳ, ನಿಮ್ಮ ಮೈನಿ ಕಾಲಿಗೆ ಬಿದ್ದು ಬಿಡು. ನಾ ಮಾಡಿದ ತಪ್ಪಾಗೈತೆ.
ಹೆಂಗ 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 ಬರ್ತಾನೆ ಇಲ್ಲಿಗ ಕೂತನ ಹಿಡ್ಕೊಂಡ.
ಅಲ್ಲ, ತಪ್ಪಾಗೈತ, ಕಾಲಿಗೆ ಬಿದ್ರೆ ಮುಗಿತಲ್ವ? ಮತ್ ನ್ಯಾಯ ಇನ್ನೇನೈತಿ? ಒಪ್ಕೋದ ನೀನು?
ರೀ ಶೆಟ್ರ, ನಾನ್ತೂ ಬಾಳೆ ಹೋಗಾಕೆಲ್ಲ, ಬಾಳೆ ಮಾಡಕ್ಕೆಲ್ಲ, ಮಾತಾಡಕ್ ಎಷ್ಟನ ನಮ್ಮ ತಂಗಿನ ಕೇಳ್ತಾನ.
ಹಾಂ, ಎಂತ ಮಾತು ಎಂತ ಮಾತು.
ಹಾ, ಕೇಳೆ ಹೇಳ್ತೇನೆ.
ನೋಡುವ, ನೀ ಹೋಗತ್ತಕ್ಕ ಆಕಿನ ಕಳ್ಸಿದ್ರ ಆಕಿ ಬರಕ್ ರೆಡಿ ಅದಾಳ.
ಹಂಗ ಹೆಂಗ ಆಕತ್ರಿ ಶೆಟ್ರ? ಬಾಳೆ ಮಾಡವ್ರ ಅವ್ರ. ನೀ ಮಾಡ್ತೇನಿ ಅಕ್ಕ ಬಾಳೆ ಅಂದ್ರ ನಾ ಸತ್ ಹೋಗುದಾಕತಿ. ಬ್ಯಾಡ್ ಕೇಳುನು.
ನೋಡುವ, ಅಲ್ಲ, ಆಕಿ ತಿಳ್ದಕ್ಕಿದಾಳ, ನೀನು ತಿಳ್ದಕ್ಕಿದಿ. ಮತ್ತೆ ಈ ಕಳ್ಸಿದ್ರ ಬಂದ್ಬಿಡ್ತಾಳ ಆಕಿನು.
ಕೇಳ್ತೇನ ಗಪ್ರಿ.
ಯಾಕ್ರಿ ಸುಮ್ಮನೆ ಗುದ್ದಾಡಕತ್ತೀರಿ ನೀವು? ಯವ್ವ ನೋಡು, ಒಂದ್ 2 ದಿವ್ಸ ನಾವೆಲ್ಲರೂ ಇಲ್ಲೇ ಇರ್ತೀವಿ. ಹಾ, 2 ದಿವ್ಸ ಇರ್ತೀವಿ. ಅದೇನ್ ಕೇಳ್ತ್ರಿ ಕೇಳ್ರಿ, ಇಬ್ರು ಮಾತಾಡ್ಕೋರಿ. 2 ದಿವ್ಸ ಆದ್ಮೇಲೆ ಕಳ್ಸ್ರಿ, ಹೋಗ್ತೀವಿ.
ಯಾಕ ಮಳಿತಾದ ನೆತ್ತಾಗ ಬಡಿತೀನಿ ನೀವು ಮಳಿ.
ಆ 2 ದಿವಸ ಇಲ್ಲೇ ಇರ್ತೀರಿ?
ಮತ್ತೆ ಈಗ ಕರ್ಕೊಂಡು ಹೋಗಬೇಕಲ್ಲ ನಾವ್ ಎಷ್ಟೊತ್ತು.
ಮನ್ಯಾನ ಒಂದ್ ಎಮ್ಮಿ ಸಾತಿಲ್ಲ, ಒಂದ್ ಬಾಂಡೆ ಸಾತಿಲ್ಲ ಇಲ್ಲಿ ಹೆಣಕ್ಕ.
ಹಾ,
ಮತ್ ಇಲ್ಲಿದ್ದ ಏನ್ ಮಾಡಕ್ ಬಂದ್ರಿ? ಮುರ್ದಾರ ಹಳೆ ಮುರ್ದಾರ.
ಯಾಕ ಊಟ ಸಾಕ ನಾವ್
ಹ್ಞೂ ಹ್ಞೂ ಹ್ಞೂ
ಏ
ಹ್ಞೂ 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 ಬೇಡ ಬೇಡ,
ಬರೇ ಊಟ ತರೋಣ.
ಒಟ್ರು ಒಟ್ಟ ಇಲ್ಲ ತಂಗಿ,
ನಾಷ್ಟಾನು
ತಲೆ ಇದು ನಿನ್ ಕೈ ಹಾಕಿದ ಮತ್ ನನ್ ತಲೆ ಯಾಕೆ ಕೇಳಲ್ಲ ಅಪ್ಪನ.
ಒಟ್ರು ಒಟ್ಟ ಅಟ್ಟ ಬರಗೆಟ್ಟ ಬಂದಾರ ಇವ್ರ. ಗದ್ದಕ್ ಕಾರ್ ಸೇರ್ಸಲಿ ಇವ್ರು, ಕುಣಿಯಾಗಿಟ್ಟು ಕುಣ್ಕೋತ ಬರ್ಲಿ
ಈ ಲೋಕದಾಗ ಅದಿರಿ ಇಲ್ಲಿ. ಅವ್ರು ಹೊಡ್ಯಾಕ ತೊಗೊಂಡಿಲ್ಲ, ನೀ ಯಾಕೆ ತೊಗೊಂಡು ಇಟ್ಕೊಂಡ್ರಿ?
ಇವ್ರು. ಮೋತಿ ಮಣಿ ಮಣಿ ಆಟಿ ಆಟಿ.
ಏವಾ ಸಾಕ್ ಬಿಡಿ, ನೀ ಬೇದು ರಗಡ ಬದಿ. ಈಗ ಕಳ್ಸೋ ವ್ಯವಸ್ಥೆ ಮಾಡ.
ಹ್ಞೂ ಹ್ಞೂ
ಕೇಳ್ತನ ಗಪ್ರಿ. ಅಲ್ಲ ತಂಗಿ, ಶೆಟ್ರ್ ಹಿಂಗ ಅನ್ನಕತ್ಯಾರ, ಹೋಗಿ ಏನ್ ಮಾಡ್ತೇವ?
ನೀ ಹೋಗಂದ್ರ ಹೋಗ್ತೀನವ, ಇಲ್ಲಾಂದ್ರ ಬ್ಯಾಡ ಅಂದ್ರ ಬಿಡ್ತೀನಿ.
ಯಾಕ?
ನನ್ನ ಮ್ಯಾಗ ಬ್ಯಾಡ ತಂಗಿ, ಬಾಳೆ ಮಾಡಾರ್ ನೀವ್.
ಹಾ
ನಾಳೆ ಅಕಸ್ಮಾತ್ ನಾ ಕಳ್ಸೀನಿ, ಆ ಹುಚ್ಚನ ನಾಟ್ಯ ಮತ್ತೇನೋ ಮಾಡಿದ, ಏನಕ್ಕೇನಾರ ಜನ್ಮಕ್ಕೇನಾರ ಮಾಡ್ಕೊಂಡ್ರ ನಾನ್ ನಿನ್ನ ಚಿಂತ್ಯಾಗ ಮರಗಿ ಸಾವುದಾಯ್ತ ತಂಗಿ.
ಕರೆಕ್ಟ್.
ನೀ ಸತ್ತೋಸ್ತಿಂದ ಹೊಕ್ಕಣಂದ್ರ ಕಳಿಸಿ ಕೊಡ್ತಾನ, ಇರ್ಲಿಕ್ಕಂದ್ರ ಅವ್ರ ಅವ್ರ ಊರಾಗಿರ್ಲಿ, ನಾವ್ ನಮ್ಮ ಮನ್ಯಾಗಿರೋನು.
ಹಾ ಹಾ
ಏ ಹಂಗೆಲ್ಲ ಮಾತಾಡಬೇಡ ನೀ.
ಅಲ್ರಿ ಶೆಟ್ರ, ನೀವು ಏನೇನ್ ಮಾಡ್ಯಾರ ನಿಮಗ್ ಗೊತ್ತಿಲ್ಲ ಯಪ್ಪ. ಇವ್ರ ಜನ
ಇವ ಎಲ್ಲಾ ಗೊತ್ತೈತಿ, ಮತ್ತ ಯಾಕೆ ತೆಗಿತಿ ಅದನ್ನ? ಏಯ್ ಏ ಏಯ್ ತಪ್ಪ ಕಾಲ್ ಬಿದ್ದ ಹೇಳಿಲ್ಲ.
ಖಾಲಿ ಬರ್ಬೇಕಾ?
ಹಾ ಮತ್ತೆ ಬೀಳಲ್ಲ.
ಬರ್ತೀನಿ. ಬೀಳ್ತೀನಿ. ಅದೇ ನನಗೂ ಹೊಸದಲ್ಲ, ನಮ್ಮ ಅಪ್ಪಗೂ ಹೊಸ.
ಏ ಬಾ
ಇವ್ರು ಜನ್ಮ ಹೊಡ್ಯಾಕೋ ಹಿಂದಕ್ ಆಗೋದಿಲ್ಲ ಶೆಟ್ರ.
ಏ
ನಮ್ದು ನನ್ನ ನಮ್ಮ ತಂಗಿ ಅಭಿಪ್ರಾಣಿ ಅಂತ ಅದು ಇರುವಂಗತಿ.
ಅಲ್ಲಿಂದ ಬೇಡ
ಹೋಗಲೇ ಬೀಳ ಹೋಗು.
ಬಿಡ ಬಿಡ
ವೈನಿ, ತಪ್ಪಾಗೈತಿ, ಕ್ಷಮಿಸ್ಬಿಡವು.
ಏನ್ ಮಾರಿ ನೋಡ್ತಿ ಯಪ್ಪ, ಹಾರ್ಗೆಡಿ.
ಅಂದ್ರೆ ಎಲ್ಲಿ ಬೀಳ್ತಾವ ನೋಡ್ರಿ.
ನೋಡಿ.
ಸಾಲ ಮಾಡ್ಲಿ
ಏ
ಅಟ ಆ ಜಾಗ ಫರ್ಕ್ ಐತಲ್ರಿ, ಅಟ ಸ್ವಲ್ಪ ಫರ್ಕ್ ಐತಿ.
ಹ್ಯಾಂಡ್ರ ಯಾರು ವೈನಿ ಯಾರು ಅಷ್ಟು ಗೊತ್ತಾಗಲ್ಲ ನಿನಗ.
ನೀವು ಅಡ್ತಾರ ಕುಂತ್ರಿ ಜಾಗದಾಗ, ಪಾಪ ಅವಂಗ ಬ್ಯಾಲೆನ್ಸ್ ತಪ್ಪೈತಿ ಹಿಂಗದು.
ವೈನಿ ಬರ್ಬೇಕಾ?
ಹಾ ಮತ್ತ
ಶೆಟ್ರ, ಅವ ಏನ್ ಖಾಲಿ ಬೀಳುದು ಬೇಡ, ಏನೋ ಬೇಡ.
ಹಾ
ನಾ ಹೇಳಾಕತ್ತೀನಿ, ಇದೊಂದ್ಸರಿ ನಿಮ್ ಮಾತಿ ಮರ್ಯಾದೆ ಕೊಟ್ಟು ಬರ್ತೀನಿ.
ವಾ
ಇನ್ನು ಮುಂದೇನ್ರಿ ಇವ್ ಹಿಂಗ ಮಾಡ್ದ
ಬಾರವ ಬಾರ,
ಹಾ ಹಾ ನೀ ಹಂಗ ಮಾಡ್ಬಿಡು ಅಂತ.
ನೀ ಹೇಳು, ಇಲ್ಲಿ ಹೇಳು, ನೀನು ಹೇಳ, ನೀನ್ ಮತ್ತೇನ
ನಾ ಜಾತ್ ಬರೀದಿನವ, ನಾ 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 ಅದಕ್ಕೆ ಜಾತ್ ಬರೀದನ್ ತೆಗಿ. ನಡಿ ಹೂ ನಡಿ.
ಕತ್ತರಿಸಬಾರ ಜಾಗ ಕತ್ತರಿಸಿದ್ನಿ. 7 11 ಆಗಿರ್ಬೇಕು ನಿಂದ.
ಕುಟ್ಕೋಲೆ ಆ ಬಗ್ಗಾಕ್ ಹೋಗಿ ಆಕಿ ಮಗ್ಲ ಹೋಗಿ ಇಡ್ತೀನಿ ನೀನು.
ನೀವು ಶರ್ಟ್ ಅದಾರಲ್ಲ ನೀವು, ಸಾರಿ ಶರ್ಟ್ ಅದಾರಲ್ಲ ಇವ್ರು.
ಏಯ್
ಓ ಅವ್ ಏನ್ ನಾವು ಮಲ್ಡ್ರ್ ಮಾಡ್ತೀವಿ ಏನ್ ಸುದ್ದಿ ಅವನು ನಮ್ಮ ಕಡೆ ಕಸ್ಕೊಂಡು ಅಲ್ಲಿ ಅಲ್ಲಿ ಕಸ್ಕೋಬೇಕು ಈಗ ಗಣಮಾಗಿದ್ರ.
ಶೆಟ್ರ ಶೆಟ್ರ, ಲಾಸ್ಟ್ ವಾರ್ನಿಂಗ್ ಇದೆ.
ಹಾ ಹೇಳುವ.
ಹಾ
ಹಾ ನಾ ಜಾತ್ ಬರೀದ್.
ಯಾಕಂದ್ರ ಅಟ್ಟು ಸೋಟ್ ಸುದಾಮ ಹಾಕ ಲಗಾಮ ಬಡ್ಡದನ ಇದ್ದಂಗ ಅದಿರಿ ನೀವು.
ಯವ್ವಾ
ಹಾ ಇದು ಲಾಸ್ಟ್ನೇ ನಾನ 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 ಲಗಾಮ, ನಾನ ಲಗಾಮ.
ಒಟ್ರು ಅಂತವ್ರ ಅದಿರಿ ನೀವು, ಒಟ್ರು ಅಂತವ್ರ ಅದಿರಿ ನೀವು. ನೋಡ ಮತ್ತ ಈ ನನ್ನ ಹಾಟ್ಯಾನ ಮಗನ ಬಾಳೆಕ ನೀರ್ ನೀಡಬಾರ್ದ ಅಂತೇಳಿ ನಮ್ ತಂಗಿನ ಒಪ್ಪಸೆ ನಿಮ್ ಕೂಡ ಕಳ್ಸಾಕತ್ತೀನಿ.
ಇವು ಹಗಲಲ್ಲ ಅವನ ಗಂಟೆ ಬಿದ್ದ ನಾವು ತಗೊಂಡ
ಹಾ ಹಾ
ಕಳ್ಸ್ ಕಳ್ಸ್.
ನನ್ನ ಮಗಳು ನಮ್ಮ ತಂಗಿ ಅಲ್ಲ, ನಿಮ್ಮ ತಂಗಿ ನಿಮ್ಮ ಮಗಳು ನಿಮ್ ಉಡಿಯಾಗ ಹಾಕಿನಿ. ನೀವು ಹೆಂಗ್ ಜೋಪಾನ ಮಾಡ್ತೀರಿ ಮಾಡ್ರಿ.
ಆಯ್ತು.
ನಾಳೆ ಏನೋ ಹೆಚ್ಚ ಕಡಿಮೆ ಆದ್ರ ನಿಮ್ಮ ಎದೆ ಮ್ಯಾಗ ಕಾಲ ಕೊಟ್ರೆ ನಿಮ್ಮನ್ನ ದುರ್ಗಣಗತೆ ಸೀಟಿ ತಗೊಂಡ್ ಬಂದ್ ಕಿಸಿಂದ ನಮ್ಮ ತಂಗಿನ ಹುಡ್ಕಾಕಿನ ಏನಾರ ಹೆಚ್ಚ ಕಡಿಮೆ ಆದ್ರೆ ಇದಕ್ ಜವಾಬ್ದಾರಿ ಯಾರು ಇರ್ತೀರಿ ಹೇಳ್ರಿ ನನಗ.
ಹಾ, ಇದು ಮಾತಂದ್ರ ಹಾ ಯವ್ವ, ನೀ ವಿಚಾರ ಮಾಡಕ್ ಹೋಗ್ಬೇಡ.
ಈಗ ಒಟ್ಟ ಕಳಸಿಲ್ಲ ಒಟ್ಟ.
ನಾವ್ ಅದೀವಿ, ನಾವೆಲ್ಲರೂ ಅದೀವಿ. ನೀ ನಮ್ಮ ಅಕ್ಕ.
ಏ ನೀ ಒಟ್ಟ ನನ್ನ ಮನೆ ತಂಟಕ ಬರ್ಬಾರ್ದಿನ್ನ.
ನನ್ನ ಮಾತಾ ಮಾತ್ರ ಕೊಡ್ಲಿಲ್ಲ.
ಏನ್ ಮಾತಾಡ್ತೇವ ನೀನ್ ಮಾತ್?
ಹಂಗಲ್ಲವ, ಆಕಿ ನಮ್ಮ ಅಕ್ಕಿದ್ದಂಗ, ನೀನ್ ಆಕಿ ಮಗಳು.
ಅಲ್ಲ ತಂಗಿ ಸುಮ್ಮ ಸುಮ್
ನಾವ್ ಹಂಗ ನೋಡ್ಕೊಂಡು ಹೋಗಿ ಎಲ್ಲಾರು.
ಏ ಅಪ್ಪ, ನೀ ಎಲ್ಲಿದ್ರ ಓದಿ ಎಲ್ಲಿಗೆ ಹೋಗ್ಬೇಡ.
ಇದು ಕರೆಕ್ಟ್ ಆಗ್ಲಿಲ್ಲ ಇದು.
ಅಲ್ಲ ತಂಗಿ ಸುಮ್ಕೊಂಡ್ರ
ಅಕ್ಕನ ಮಗಳ ಅಂತೀನಿ.
ಅವ್ರ ಆ ನನ್ನ ಹಾಟ್ಯಾನ ಮಕ್ಕಳು ಕೂಡ ಮಾತ ನಮ್ದೇನೈತಿ, ನಮ್ಮ ವಸ್ತು ಇಲ್ಲೈತಿ.
ಹಾ ಹಾ, ಅದ್ರ ಕೂಡ ಹೋಗ್ಕೊರಿ ನೀವು.
ಇಲ್ಲಿ
ಇವನು ಬಾಯಿ ಮ್ಯಾಗ ಕಾಲು ಕೊಟ್ಟು ಇವ ಇವ ಇವ್ ನೋಡಿ ಇವ ಇವ ಹಾವೇನು ಗುದ್ದಂಗ ಬಾಯಿ ಕಿಸ್ಕೊಂಡ್ ಕಣ್ಣು ಮುಚ್ಚ ಮುಚ್ಚಿ ಕಣ್ಣು ಮುಚ್ಚ ಮುಚ್ಚಿ ಡಾಕೊಡ್ಗತೆ ಮಾತಾಡ್ತಾನೆ ಇವನು ಬಾಯಾಗ ನನ್ನ ಲೋಳಿ.
ಹಾ
ಅಯ್ಯ,
ಹಾ, ಬೆಳ್ಳಿ ನಿಮ್ಮ.
ಯವ್ವ, ಅದು ಇಲ್ಲ ಬೇಗಳ
ಅದು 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 ಅದು
ಒನ್ಸ್ ಮೋರ್ ಒನ್ಸ್ ಮೋರ್.
ಬೇಗಳ ಅದು ಇಲ್ಲ.
ಯಾವ್ದಟ್ಟ ಅಲ್ರಿ ಶೆಟ್ರ, ಹರ್ಕೊಂಡ ದುರ್ಗಣ್ಗತೆ ರಕ್ತ ಕುಡಿದ್ರು ನನ್ನ ಮೇಯಾಗಿನ ರಗತ್ ಕುಡಿದ್ ನಿಂದ್ರು ಅಲ್ಲಿ ದಿನ.
ಏ ಸರ, ಹೆಣ್ಣು ಹಡ್ದವ್ರ ತ್ರಾಸ ಆ ಹೆಣ್ಮಕ್ಳು ಗೊತ್ತೈತಿ,
ಏನಪ್ಪ ನಿಂದು?
ಹಾ, ಗೊತ್ತ.
ನಿಮ್ಗೇನ್ ಗೊತ್ತೈತ್ರಿ?
ಯಪ್ಪ,
ಏನೈತ್ರಿ ಹೆಂಡ್ರತಿ ಮಕ್ಕಳತಿ ಏಟೈತಿ ಇಟ್ ಸುಧಾಮ್ಗೊಳಗತಿ
ಏ ನಿಮ್ಗೆ ಗೊತ್ತಲ್ಲ ನೋಡ್ರಿ ಅಲ್ಲಿ
ಏ ಯವ್ವ
ಅಡ್ಡಾಡ್ತಾರ್ರಿ ಇವ್ರ.
ಪಾಪ ಹೆಣ್ಮಗಳು ಎಷ್ಟು ತ್ರಾಸ ಗೊತ್ತ.
ಯವ್ವ, ನಾನು ಇಲ್ಲ ಇಡೀ ಊರ ಹಿರ್ತಾನ ಮಾಡ್ತಾನ.
ಎಲ್ಲಿ ಮಾಡ್ತೀರಿ ನೀವು?
ಏನ್ ಮಾಡ್ತೀರಿ ಹಿರ್ತಾನ?
ದಿವ್ಸಕ್ಕೆ ಮೂರ ನಾಲ್ಕು ಇರ್ತಾನ ಮಾಡ್ತಾನ.
ಒಂದ್ ಹೆಣ್ಣಿಗೆ ಅನ್ಯಾಯ ಆಗತ್ತಿ, ಏನ್ ಮಾಡ?
ನನಗ ಮಾತಾಡ್ತೀಯಲ್ ಬೇ ನೀನು?
ಏ, ಒಂದ್ ಹೆಣ್ಣಿಗೆ ಅನ್ಯಾಯ ಆಗತ್ತಿ ಅಂತಾರೋ ನೀವು?
ಅಲ್ಲ ನೀವು 9 ಮಾಳ ದೋತ್ರ ಅಲ್ರಿ ಶೆಟ್ರ, ನೀವು 9 ಮಾಳ ದೋತ್ರದವ್ರು ಹಗಲೆಲ್ಲ ಮಾಡಿದ್ರ ನಾವು 12 ಮಾಳ ಸೀರೆಯವ್ರು ಒಮ್ಮೆರ ಮಾಡುದ್ ಬಾಳ ಏನ್ ಹಿರ್ತಾನ?
ಒಂದ್ ಹೆಣ್ಣಿಗೆ ಅನ್ಯಾಯ ಆಗತ್ತಲ್ಲಿ.
ಮತ್ ಆ ತಂಗಿ ಮತ್ ನಿನ್ ತಂಗಿ ಬಾಳ ಯಾಕೆ ಮಾಡ್ತೀನಿ ನೀನು?
ನಾ ಅಳಗಾಲ ಮಾಡಾಕತ್ತಿಲ್ರಿ, ನಿಮ್ಮನ್ನ ತಾಕಿತ್ ಮಾಡಿ ಹತ್ ಕೊಡ್ತಾನೆ.
ಮತ್ ಕಳ್ಸ್ಕೊಡ ಈಗ, ಕಳ್ಸ್ಕೊಟ್ಟು ಬಿಡಿ ಈಗ.
ನಾಳೆ ಏನಾರ ಹೆಚ್ಚ ಕಡಿಮೆ ಜವಾಬ್ದಾರಿ ಇದಕ್ ಯಾರ?
ಯಾಕ್ರ ಸುಮ್ನಿರ್ಯಾಕ ನೀನ್? ಅವ ಮಾಡಿದ್ದು ನಿಮ್ಗ್ ಗೊತ್ತಿಲ್ಲ.
ಹಾ
ಇದೊಂದ್ಸರಿ ಮರ್ಯಾದೆ ಕೊಟ್ಟು ಬರ್ತೀನಿ. ಇವ್ರ ದೋಸ್ತಿ ಬಿಡ್ಬೇಕವ.
ಏಯ್, ಅಕ್ಕತಿಲ್ಲ ಏನಿದೆ ಇವ್ರ ದೋಸ್ತಿ ಬಿಡಾಕ?
ಹಾ ಹ್ಞೂ ಅಲ್ಲೇ.
ಅದನ್ನ ಕೇಳ್ಕೊರಿ ಶೆಟ್ರಪ್ಪ ಗಟ್ಟಿ ಹಂಗ ಮೊದಲ.
ನಿನ್ನ ಬಾಳೆ ಆತು, ನಿನ್ನ ಕೆಲಸ ಆತು, ನಿಂದ ಏನೈತಿ ಅದ್ ಮಾಡ್ಕೋ.
ಹಾ
ಹೋಗಿ ಹೋಗಿ ಇವ್ರ ಜೋಡಿ ಕೂಡಿ ಬಿಡ್ತೀನಿ, ಕೂಡಿ ನಿನ್ನ ಬಾಳೆ ಅಳಗಲ್ ಮಾಡ್ಕೋತೀನಿ, ನಿನ್ ಬಿಡ್ತೀನಿ ಅವ್ರ ದೋಸ್ತಿ.
ಹಾ, ಈಗ ಅವ ನಮ್ ದೋಸ್ತಿ ಬಿಡ್ತಾನ್ರಿ. ನಾಳೆ ಅವ್ನ ಹೆಂಡ್ತಿ ನಮ್ಗೆಲ್ರ ಸಿಕ್ಕಾಗ ನನಗ ಕೊತ್ತಂಬರಿ ತೊಂಬರ್ರಿ, ಬ್ಯಾಳಿ ತೊಂಬರ್ರಿ ಅನ್ನಬಾರ್ದು.
ಏ ಹುಡ್ದಾರ, ನೀ ನನ್ನ ಕಟ್ಕೊಂಡ ಗಂಡನೋ, ನಿನ್ನ ಕೊತ್ತಂಬರಿ ತೊಂಬ, ಬ್ಯಾಳಿ ತೊಂಬ.
ಬರೀ ಗಂಡುಗಳು ಅಟ್ಟ ಹೆಲ್ಪ್ ಮಾಡ್ತಾರನ್ರಿ. ನಾ ಏನಂತೀನಿ, ನಾವ್ ರೋಡ್ ಹಾ ನಮ್ಗ ತಂದಾಳ್ರಿ ಮೊನ್ನೆ ಎಮ್ಮಿಗೆ ಕಣಿಕಿಲ್ಲ ತೊಗೊಂಬ ಅಂತಂದಾಳ ನನಗ.
ಏವ, ನೀ ಯಾಕೆ ಅವ್ರ ಕೆಲಸ ಹೇಳ್ತಿ?
ತೊಗೊಂಬಂದ್ ಕೊಟ್ಟಿಲ್ಲ ನಾನು, ಯಾರಂತಂದ್ ಕೊಟ್ಟೆ ನಾನು?
ಶೆಟ್ರ, ನನ್ನ ಮಾತ್ ಕೇಳ್ತಿರೋ ಏನ ಮುಡ್ದಾರ ಮಾತ್ ಕೇಳ್ತಿರೋ?
ನಮ್ ದೋಸ್ತನ ಹೆಂಡ್ತಿ ಅಂತಂದ್ ಕೊಟ್ನಿ.
ಏ ಸುಮ್ರ ಹೇಳ್ತಾರ, ನೀ ಹೇಳು ನಿಂದೇನು?
ಹೆಣ್ಮಕ್ಳ ಮುಂದನಪ್ಪ.
ನಾ ಯಾಕೆ ಇವ್ರಿಗೆ ಕೇಳ್ರಿ? ಇವ್ ಕುಡ್ದು ಎಲ್ಲಿ ಬಿದ್ದಿರ್ತಾವ, ಇವಕ್ಕ ಅರು ಇರಂಗಿಲ್ಲ.
ಹಾ, ಮೊನ್ನೆ ಎಮ್ಮಿ ದಡ್ಡೆ ಮಕ್ಕೊಂಡಾಗ ನೀ ಏನಂದೇವ ನನಗ? ಎಮ್ಮಿಗೆ ಹುಲ್ಲಿಲ್ಲ ತೊಗೊಂಬಂದ್ ಕೊಡಂದಿಲ್ಲ.
ಅಯ್ಯೋ ನಿನ್
ಹುಲ್ಲು ಹುಲ್ಲು.
ಹಾ, ಅದ್ ತೊಗೊಂಬಂದೆಲ್ಲ.
ಹುಲ್ಲು ಯಾವ್ದು ಕಣಿಕೆ ಯಾವ್ದು ಗೊತ್ತಾವಲ್ಲ ನನ್ನ ಮಗಗ.
ಕೇಳ್ರಿ ನೀವ ಸೋಗ.
ಕಣಿಕೆ ತಂದು ಕೊಟ್ಟೆವು, ಹುಲ್ಲು ತಂದು ಕೊಟ್ಟೆವು.
ಏ ಏನೋ ತಂದು ಕೊಟ್ಟನಲ್ಲ, ಕಣಿಕೆ ಗತಿ ಹುಲ್ಲಿತ್ತಲ್ಲ ಏನದು?
ಹಾ, ಹುಲ್ ಹುಲ್ ಹುಲ್.
ಹಾ, ಅದ ತಂದು ಕೊಟ್ಟಿನಿ ಸರ್. ಇಲ್ಲಿ ನೋಡ್ರಿ, ಇಷ್ಟು ಪೆಂಟ್ ಹಿಂಗ್ ಹಿಂಗ್ ತೊಗೊಂಬಂದ್ ಹಿಂಗ್ ಹಿಂಗ್ ತೊಗೊಂಬಂದ್ ಹೋಗುತ್ತೆ.
ಈಗೇನ ಈಗ ಕಳಿಸ್ತಾಳ ಏನಿಲ್ಲ ಆಕಿ?
ನಿಮ್ಮ ಅವ್ರು.
ಏ ನೀ ಎದಕ್ ಬಂದಿಲ್ಲ ಇಲ್ಲಿ?
ಏ ಐತೋ?
ಹೋದವ ಇಲ್ಲಿ ನಾವು ಸಿಗುದಿಲ್ಲ ಅವ ನಮಗ. ನಾವು ಹೋಗ್ಲಿ ಬಿಡು, ಹೋಗ್ಲಿ ಬಿಡು, ಹೋಗ್ಲಿ ಬಿಡು.
ಉಪಾಧ್ಯಪ್ಪ ಮಾತಾಡ್ತಿಲ್ಲ.
ಯಾಕ? ಇದೊಂದ್ ಸರಿ ಹೋಗ್ತೀನವ.
ಕಳ್ಸು ಬಾ, ಕಳ್ಸಿಕೊಡು.
ಆಯ್ತ್ ತಗೋ, ಇನ್ನೊಮ್ಮೆ ಏನ್ರ ಆದ್ರ ನಾ ಏನ್ರ ಯಾಕಲ್ಲಿ ಹೋಗಾಕ್
ನೋಡ್ ತಂಗಿ, ವಾಗಾಟ್ಯಂಗ ನಿನ್ ಲೆಕ್ಕದ ಮ್ಯಾಗ ಇದ್ರ ಇರುವಂಗಿದ್ರ ಇರ. ಇರ್ಲಿಕ್ಕ ಅಂದ್ರ ಹೊಳ್ಳೆ ಬಂದ್ಬಿಡ ಸಂಜೆಕ್.
ಯವ್ವ, ಆಕಿ ಬರ್ಲಿಕ್ಕಂದ್ರ ನಾ ಕರ್ಕೊಂಡ್ ಬಂದ್ಬಿಡ್ತೀನಿ ತಗೋ ನಿನ್ನ.
ಹಚ್ಕೊತ್ ಹೋದಿ ಇವ್ರು ನನ್ನ ಹಾಟೆಗಳು.
ಯವ್ವ, ಆಕಿ ಬರ್ಲಿಕ್ಕಂದ್ರ ನಾ ಕರ್ಕೊಂಡ್ ಬರ್ತೀನಿ ತಗೋ ನಿನ್ನ. ಕೆಟ್ಟ ಬಿಸಿಲ ಆಕೈತು, ಒಂದ್ ಸ್ವಲ್ಪ ಪಾನಕ ಗಿನ್ಕ ಏನ್ರ ಮಾಡ್ತೀರೇನು?
ಇಲ್ಲ, ಅದಾವ ನೋಡಿ ಅಲ್ಲಿ ಎಮ್ಮಿಗೆ ಎದ್ರ.
ಯಪ್ಪ, ಹಂಗ ಅದಕ್ಕೆ ಹೋಗುದು ಬಾಯಿಗೆ ಹಚ್ಚು. ಅಲ್ಲ, ಆ ಪಟ್ನ ಕಾರ್ ಬುಕ್ ಮಾಡ್ಬಿಟ್ಟು ಹೋಗ್ಬಿಟ್ಟು ಎಲ್ಲಾರು.
ಏ ಸುಮ್ಮಿರು, ನಾ ಮಾಡ್ಸ ಇಲ್ಲ, ರಂಬಿಶ್ ಮಾಡ್ಸ, ಸುಮ್ಮಿರ್ಲಿ.
ಏನ್ ರಂಬಿಸ್ ಮಾಡಿಸ್ತೀರಿ?
ಚಾ ಮಾಡಿಸ್ತೀನಿ, ಸುಮ್ಮಿರು.
ಚಾ ಬ್ಯಾಡ್ರಿ, ಕಾರ್ ಬುಕ್ ಮಾಡ್ಬಿಡ್ರಿ, ಕಾರ್ನಾಗ ಹೋಗ್ಬಿಟ್ಟು ಎಸಿ ಐತಿ.
ಏಯ್, ಕಾರ ನೀನ ಕಾರ್ ಅಂತೀವ್ ಕಾರ್.
ಈಗ ಚಾ ಕುಡಿತೇ ಇಲ್ಲಿ ನೀನು?
ಹಾ, ಚಾ ಕುಡಿತೀನಿ.
ಹಾ.
ಇದು ಚೊಣ್ಣ ಬಿಡು, ಬ್ಯಾರೆ ಚೊಣ್ಣ ಇವಂಗ ಕಾರ್ ಅಂತ.
ಹೋಗ್ ಬತ್ತಿಗೆ ಒಂದ್ ನಾಲ್ಕು ಚೀಲ ಚಾ ಮಾಡೋಗು.
ಅದು ದುಡಿ ದುಡಿ. ಹ್ಞೂ, ಆಯ್ತು.
ಚಾದ ಏನಿಲ್ರ, ಆ ಕಡೆ ಬರ್ರಿ ಹೋಗೋಣ.
ಅಲ್ಲೇ ನಿಮ್ಮ ಮನ್ಯಾಗ ಮಾಡ್ಬಿಡ್ತೀಯ?
ನಾ ತಯಾರಾಗ್ತೀನಿ, ಹೋಗುಮ. ಇವಕ್ಕೂ ಎಲ್ಲಿ ಚಾ ಪಾ ಮಾಡ್ಕೊತ ಕುಂದ್ರಲ್ಲ ನಾನು.
ನನಗೂ ಚಾ ಕುಡಿಯೋಂಗಾಗಿತ್ತು ಬಾ, ಅದಕ್ಕೆ ಸ್ವಲ್ಪ ಚಾ ಮಾಡಿಬಿಡು, ಇಟ್ಕೊಳ್ಬೇಕು.
ಚಾ ಕುಡಿಯವ್ರ ಅಲ್ಲಿ ಇವ್ರು. ಚಾ ಕುಡ್ದವ್ರ ಮಾರಿ ನೋಡವ್ರ ಇವ್ರು.
ಹಾ, ಕರ್ನವ ನಾ ಕುಡ್ದಾಗ ನನ್ನ ಮಾರಿ ನೋಡ್ತಿರ್ತಾರೆ ನೀವು ಕಾಯಂ.
ಹಾ.
ಹ್ಮ್, ಹೌದಪ್ಪ,
ನೋಡ,
ಹ್ಞೂ, ಆಯ್ತಪ್ಪ.
ನೋಡ್ತು ಮಾರಿನ.
ಅವ ಬಾವಿನ ಗುದ್ದಂಗ ಬಾಯಿ ಕಿಸ್ಕೊಂಡ್ ಕೂತಾನು. ಅವನ ತಲೆಯಾಗ ಕೂದ್ಲಿಲ್ಲ, ಇವನು ಬಾಯಾಗ ಹಲ್ಲಿಲ್ಲ. ಇವ್ರು ಬಾಳೆ ಮಾಡವ್ರ, ಇವ್ರ ಸೆರಗನ್ಯಾಗ ಗೂಟ ಬಡೀಲಿ.
ನನ್ನ ಬಾಯಾಗಿನ ಹಲ್ಲು ಯಾವಾಗ ನೀ ಚುಮ್ಮಿ ಹಿಡ್ಕೊಂಡು ಅಡ್ಡಾಡಿ ಹೊಡಿದೆ ಒಳಗ.
ಕಣ್ಣಿಗೆ ಕಾಣ್ತತಿನ್ ಮತ್ ಕಂಡೇ ಬೇರೆ ಹಿಡ್ಕೊಂಡ್ ನೋಡ್ಲಪ್ಪ ಹೇಳ.
ಶೆಟ್ರ ಶೆಟ್ರ ಶೆಟ್ರ, ಸುಮ್ಮಿದ್ ಬಿಡ್ರಿ.
ವಯಸ್ಸಾಗ್ಬೇಕು ನಿನ್ನ ಹೊಕ್ಕಾಳವ.
ಅಲ್ಲೇ ನೋಡು ನಾಳೆ ಅವ್ ಹೋದಾಗ.
ಶೆಟ್ರ ಶೆಟ್ರ
ನಡಿ
ಇಲ್ಲ ಅಕ್ಕ.
ಶೆಟ್ರ, ಬರೀ ವಾದಸ್ಬೇಡ್ರಿ ನೀವು, ಅವ್ರ ಕೈಯಾಗ ಕುಡ್ಗೊಲ್ಲೈತಿ.
ನಡಿ ತೆಗಿ, ಚೀಲ ತಗೋ ನಡಿ.
ಬರ್ರಿ ಬರ್ರಿ.
ನಡಿ.
ಯಾಚಿಲ್ಲ?
ಕೈಚೀಲು ಅರ್ಬಿ ಪರ್ಬಿ ತಗೊಂಡ್ ಹೋಗುದು ಬೇಡ.
ಆಕಿ ಏನ್ ತೊಗೊಂಬಂದಿಲ್ರಿ ಇಲ್ಲಿಂದ ಬರ್ಬೇಕಾರ?
ಹಾ.
ಆಕಿ ಏನ್ ತಂದಾಳಂದ್ರೆ ನೀವು ಏನು ತಂದಿಲ್ಲ ಆಕಿ.
ಶೆಟ್ರ, ಈಗ ಅವಸರ್ಲಿ ಅವ್ರ ಕಡೆಯಲ್ಲಿ ಚಾ ಮಾಡ್ಸಕತ್ರ ನೀವು?
ಹಾ, ಹೇಳಪ್ಪ. ಹೌದು.
ಹೇಳಿ ಬಾ, ನಂದು 90ಗೆ ಕಮ್ಮಿ ಆಕತಿ ಈಗ.
ಯಾಕ? ಹ್ಞೂಪ್ಪ.
ಹ್ಞೂ, ನಾವು ನಮ್ಮ ಎಣ್ಣೆ ಬಗ್ಗೆ ವಿಚಾರ ಮಾಡೋರು ನಾವು.
ಮತ್ತೆ ಮತ್ತೆ ಇಳಿದ ತತ್ತಿ ನಿಮ್ ಲೆಕ್ಕ.
ಹಾ.
ಅಲ್ಲ ನನ್ನ ಮಕ್ಕಳ, ಹೇಳ್ರಿ, ಚಾ ಕುಡ್ದ ಬತ್ ಗಾಡಿ ಹತ್ತು ನಡ್ರಿ.
ಏ ಅಣ್ಣ, ಅವ್ರ ಒಳಗ್ ಹೋದ್ರ ಬರ್ರಿ ಅಣ್ಣ, ಏನ್ ಬರ್ರಿ, ಏನ್ ಬರ್ರಿ.
ಗುರುಗಳ ಎಲ್ಲಿ ಕುಂಡ್ರಿ ಪಾಪ ನೋಡ್ರಿ.
ತಗೊಳ.
ಅವ
ಹೆಚ್ಚು ನನ್ನ ಮಗನ, ನಿನ್ ಸಲಾಗಿ ನಾವೆಲ್ಲ ಬೇಸ್ಕೊಳ್ದಾತ್ ನೋಡು.
ಭಾಳ ಕೆಟ್ಟ.
ಬೇಸ್ಕೊಳಬೇಕ್ರಿ.
ಇನ್ ಮೇಲೆ ಚೆನ್ನಾಗಿ ಬಾಳೆ ಮಾಡ್ರಿ.
ಹ್ಮ್ ಹ್ಮ್ ಹ್ಮ್
ನಾ ಜವಾಬ್ದಾರಿ ಹೊತ್ತಿರೋದಕ್ಕ ಏನ ನಾಳಿಂದ ನೀವು ಕೆಲಸ ಬತ್ತು, ನೀ ಮನಿ ಬತ್ತು, ಎಲ್ಲಿ ಹೊರಗೆ ಹೋಗಂಗಿಲ್ಲ.
ಹ್ಮ್ ಹ್ಮ್ ಹ್ಮ್.
ನಿನ್ ಕೆಲಸ ನಿನ್ ಮನಿ. ಹಾ.
ಸರ, ನಮ್ಮ ಕೆಲಸದ ಬಗ್ಗೆ ಹೇಳಿದ್ರಲ್ಲಿ ಅವರು.
ನಮ್ ಕೆಲ್ಸ ಹೇಳೋಡ್ರಿ ದೊಡ್ಡವ್ರ ಅದ ಇವ್ರೀಗ. ನಮ್ ಕೈಯಾಗ ಪೆನ್ ಐತೆ ಅವಂದ.
ಅದು ಅವಂದಿಲ್ಲ, ನಮ್ಮ ಕಡೆ ಐತಿ, ಅವಂದಿಲ್ಲಲ್ಲ. ಈಗ ಅವ್ನ ಹೆಂಡತಿ ಜವಾಬ್ದಾರಿ ತೊಗೊಂಡ್ರ ಈಗ ಅವರು.
ಹ್ಮ್ ಹ್ಮ್ ಹ್ಮ್.
ಅವ್ರು ಹೇಳಿದ್ದೇನು ಅವಂಗ ಹೆಂಡತಿ ಜವಾಬ್ದಾರಿ ತೊಗೊಂಡ್ರ ಅವ್ರು.
ಹಾ ಹಾ, ಹಿಂಗ.
ಇದು ನಮ್ಮಪ್ಪನ ಬೇರೆ ಐತಿ.
ಹಾ ಹಾ.
ದೋಸ್ತ, ಸುತ್ತಾಡಿ ಸುತ್ತಾಡಿ ನಾನು ಹೆಂಡ್ತಿ ಬರೀ ನಿಮ್ ಜೋಡಿ ದೋಸ್ತಿ ಬಿಡ್ಸಾಕ ನೋಡ್ತಾಳ.
ಹಾ, ನಡಿ. ಅಂದ್ರೆ ನಾವು ಒಳ್ಳೆಯವ್ರು ಇದೀವಲ್ಲ, ಒಳ್ಳೆಯವ್ರು ಆಗ್ಬಿಡ್ಲಕ್ಕಿ. ಅವ್ರ ಹಾಕದಲ್ಲ ಕೆಟ್ಟಕ್ಕಿ, ಕೆಟ್ಟ ಕೆಟ್ಟ ತುಂಬ ನೋಡಕ್ಕಿ, ಅಂಥವ್ರು ಬೇಕಕ್ಕಿ.
ಹಾ ಹಾ
ಏ, ನನಗೆ ಆಗ್ಬಿಡಲ್ಲ ದೋಸ್ತ. ಈಗ ಅಕ್ಕಿ ಮನಿ ತರ ಬರ್ಲಿ, ಒಂದ್ ಎರಡು ದಿವಸ ಚಂದಾಗಿರು.
ಹಾ ಹಾ.
ಮೂರನೇ ದಿವಸ ನಾ ಹೆಂಗ್ ಹೇಳ್ತೀನಿ ಹಂಗ್ ಮಾಡೋಂತ ಬಾರಿ ಹೇಳ್ತೀನಿ.
ಬರ್ಲಾ ಏ ಬಾಡೆಗಳ ಬರ್ರಿ.
ಹಾ, ಬಂದ್ಯಾಕ ಬಂದ್ಯಾಕ.
ಬರ್ರಿ ಬಾ ಬರ್ರಿ. ನೋಡು, ಅಳುದು ಪಳುದು ಏನ್ ಮಾಡಕ್ ಹೋಗ್ಬೇಡ. ನಾ ಎಲ್ಲ ಜವಾಬ್ದಾರಿ ಇದನ್ನ ಅದಕ್ಕೆ ಬಾ.
ಹೆಂಗ್ ಮಾಡ್ತೀರಿ ನೋಡ್ರಿ ಶೆಟ್ರ, ನಿಮ್ ಉಡಿಯಾಗಂತೂ ಹಾಕಿದೀವಿ. ನಾ ಅಂತೂ ಕಡ್ದಾನ್ ಬಸ್ತಾನಿ ಮಾತಾಡ ಕೈ ಬಿಟ್ಟನಾಗ ನನಗ್ ಹಗಲೆಲ್ಲ ಅಂತೂ ಮಾತಾಡಕ್ ಬರಂಗಿಲ್ಲ. ಏನಾರ ನಾಳೆ ಹೆಚ್ಚು ಕಡಿಮೆ ಆದ್ರ ನಿಮ್ಮ ಟೋಪಿ ವ್ಯಾಪಾರಿ ಆದದ್ ಮಾತ್ರ ಗ್ಯಾರಂಟಿ. ಮಾತಿದ್ರ ತಲೆಯಾಗ ಇಟ್ಕೊಂಡ ಹೇಳ್ರಿ.
ಇಲ್ಲ, ನಾವು ರಮ್ಯಾಗ ಬುದ್ಧಿ ಹೇಳ್ತೀನಿ ಬಾ, ಬರ್ರಿ ಬರ್ರಿ.
ಏನ್ ಹೇಳ್ತೀರಿ ಅವಾಗ?
ಹೇಳ್ತೀನಿ ಬರ್ರಿ ಬಾ.
ನಿಷೇಧಾನ ಮಾತ್ ಗಿಸೆ ಆಗತ್ತ, ಒಮ್ಮೆ ಹಂಗಿರ್ತಾನ ಒಮ್ಮೆ ಹಿಂಗಿರ್ತಾನ. ಅಳಬೇಡ ಅಳಬೇಡ ಅಳಬೇಡ, ಏನ್ ಆಗಂಗಿಲ್ಲ. ನಾ ಇರ್ತಾನ ಹೋಗ್ನಿ, ನಾ ಬಂದೋಬಸ್ತ್ ಮಾಡಿನಾಳ. ಇವನ ಸೆಟ್ಟಿನ ಮಾಡೋಣ ಹೋಗ್ನಿ.
ಬಾ, ಬಾ.
ಇವನ ಸೆಟ್ಟಿನ ಪುಕ್ ಸೆಟ್ಟಿ ಮಾತಾಡ್ದ ಬಿಟ್ರ ನಾ ಏನ್ ಹೇಳ್ತಿರ್ಬೇಕ? ಹೋಗ್, ಹಂಗೇನ್ ಮಾಡ್ಬೇಡ.
ಏ ರಮ್ಯಾ, ಇನ್ ಮೇಲೆ ಚಂದಂಗ್ ಬಾಳೆ ಮಾಡ. ಏನ ನನ್ನ ಜವಾಬ್ದಾರಿ ಮ್ಯಾಲ ಕಳ್ಸ್ಯಾರ, ಏನ ಚಂದಂಗ್ ಬಾಳೆ ಮಾಡ್ಕೊತ ಹೋಗ್ಬೇಕು ನೋಡು.
ಶೆಟ್ರ, ಈ ಕರ್ಕೊಂಡು ಹೋಗುನು.
ಬಾ, ಅಲ್ಲಿ ಮಂದಿ ಕಾರ ನಡಿ, ಅಲ್ಲಿ ಬಸ್ ಬರ್ತಾವ.
ಹೋರು ಅದು ಇದು ಸೈಕಲ್ ಇಲ್ಲ ನಿನ್ನ ಹಣೆ ಬರಕ.
ಅಲ್ಲೇ ಬಿಡ್ಬೇಡವಾ, ಬೇಡ ಬಿಡ ಬಿಡು. ಅಲ್ಲಿ ಬಸ್ ಬರ್ತಾವಪ್ಪ. ಓಯ್, ಅಲ್ಲಿ ಬಸ್ ಬರ್ತಾವ, ಬಸ್ಸಿಗೆ ಹೋಗೋಣ ಬಾ.
ಹೋಗ್ ಬರ್ತೀನಿ ಯಾಕ?
ಇಲ್ಲ ಬಾ.
ಹೋಗ್ ಬರ್ತೀನಿ ಅಕ್ಕ.
ಏಯ್ ಕುಶಲ ಬಾಯ್, ಯಾಕಾಗತ್ತಿ? ನಿಮ್ಮ ಆಕೆ ಸಾತಿಗಿತ್ತ.
ಏಯ್ ಹುಚ್ಚ ನನ್ನ ಮಗನ, ಹಿಂಗ್ ಮಾಡಿದಕ್ಕ ಆಕಿ ಕರ್ಕೊಂಡ್ ಹೋದದ್ದು. ನೀ ಹೇಳ್ಬೇಡ ತಂಗಿ, ನಾ ಜವಾಬ್ದಾರಿ ಇದನ್ನ ಅದಕ್ಕೆ ಒಟ್ಟ ಒಳಕ್ ಹೋಗ್ಬೇಡಿ. ನಿಮ್ಮ ಅಕ್ಕಿದ್ದಂಗ ನಾವು ನೋಡೋಣ. ನಡಿ ಬಾ ನಡಿ, ಚಂದ ಬಾಳೆ ಮಾಡ್ಕೊಂತೀನಿ ಹೇಳಿ. ಹೌದು, ಅಣ್ಣನ ಮಕ್ಳು ಇಬ್ರು ಎಲ್ಲಿ ಹೋದ್ರ ಅವ್ರ?
ಹೌದು, ಎಲ್ಲಿ ಹೋದ್ರು?
ನನ್ನ ಕೇಳ.
ಇಲ್ಲ ರಾಯ್ಕೊಂಡ್ ತಿನ್ನಾಕ ಹೋಲಿ ನಡ್ರಿ.
ಸಣ್ಣ ನನ್ನ ಕೇಳ್ತಾ ನೀವು.
ನಾ ಮಾಡ್ಲಿ ನಡ್ರಿ ಶೆಟ್ರ, ಹೋಗೋಣ.
ಪಾಪಲೇ ನನ್ ದೋಸ್ತರ್ಲೇ ಬಿಟ್ಟು.
ಏ ಮುಂದ್ ಹೋಗ್ಯಾರ ನೋಡ್ಲಿ ಅವ್ರು. ಏವಾ ಅಳಬೇಡ, ಯಾಕೆ ಅಳ್ತಿ?
ನೀವು ಸಂಬಂಧ ರಗಡ ಅಥವಾ ಮರ ಅವ್ರ ತಿರುಗಿ ಹೋಗಿ ಬಸ್ ಸ್ಟ್ಯಾಂಡ್ ಮುಟ್ಟಿದ್ರೆ ಏನ್ ಸುದ್ದಿ ಎಲ್ಲಿ? ಏ ಬಾರಲ್ಲಿ ಬಾ.
ಕೆಲಸ ಆತ.
ಕೆಲಸ ಆತ. ಏನ್
ನಮ್ಮನ ಬೇದಾಳ ಎಣ್ಣ ಆಕಿ. ನಾವ್ ಇನ್ನ ಮಟ್ಟ ಬೇದಾಳ ಬಿಟ್ಟಿವ್ ನಮಗ.
ಅಲ್ಲೇ ಮನಿ ಹೊಕ್ಕ ತುಡುಗ್ ಮಾಡಿದ ಮಕ್ಳು ನಾವು.
ನಾ ಬಿಟ್ರ ಮಗಳ.
ಚಲೋ ಐತಲ್ರಿ ಇದು.
ಮನಗಡತು ಏನ ಫೋನ.
ಯಪ್ಪ, ಬಿಡ್ಲಿ, ನಾನು ಮಗ ಬಿಟ್ಟಿನ ಅಲ್ಲಿ, ನಾನು ಒಂದ್ ತಂದಿನೇ. ಈಗ ಹೇಳಂಗಿಲ್ಲ ಮಗನ, ಅಲ್ಲಿ ತೋರಿಸ್ತೀನಿ ಬಾ. ಯಾಕಂದ್ರೆ ಒಳಗೆ ಪೂರ್ತಿ ಒಳಗಿಟ್ಟು, ಪೂರ್ತಿ ಒಳಗಿಟ್ಟಿನಿ ಅದನ್ನ, ಪೂರ್ತಿ ಒಳಗಿಟ್ಟಿನಿ ಅದನ್ನ.
ಮಾಡ್ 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 ಸುಸ್ತಾ ಆಗ್ಬಿಡ್ತೈತಿ ನೋಡಿ ಇವನು. ಚಕ ಇಲ್ಲ, ಏನಿಲ್ಲ. ಮರಯ್ಯ, ಓ ಹಿರಿಯ, ಯಪ್ಪ, ಜಳಕ ಮಾಡ್ಬೇಕಿನ್ನ. ಯಪ್ಪ, ಜಳಕ ಮಾಡಿ ಹಾಕೊಂಡ್ರ ಆತಿಲ್ಲ, ಇರ್ಲಿ. ಎಲ್ಲದನ ನೀ ಗಣವಾಗ? ಹಿರಿಯ.
ಏ, ಮನಿ ಕೆಲಸ ಮಾಡೋದು ರಗಡ ಆಗತ್ತ ಮಾರ. ಯಾಕಲೇ, ಏನಾಯ್ತು? ಯಾಕೆ ಒದ್ರಾಕತ್ತಿ?
ಯಪ್ಪ, ಕೆಟ್ಟ ಶೆಕಿ ಶೆಕಿ ಆಗತೈತಿ, ಜಳಕ ಮಾಡಿ ಬರ್ತೀನಿ.
ಹಾ.
ಇಲ್ಲೇ ಇರು.
ಏ, ಇಸ್ ದಿನ ನಾನು ಕೇಳೇ ಮಾಡ್ತಿದ್ದೇನ ಜಳಕ? ಆ? ನೀನ್ ಜಳಕ ಮಾಡ್ಬೇಕಂದ್ರೆ ನೀ ಮಾಡ್ಕೋ, ನನಗೆ ಕೇಳಿ ಮಾಡ್ತೇನ?
ಹಿಂಗ್ಯಾಕ್ ಸಿಟ್ಟಿಗೆದ್ದಿ ನೀನ್?
ಹಾ, ಯಾಕೆ ಸಿಟ್ಟಿಗೆ ಹತ್ತಿ? ನಮ್ಮ ತ್ರಾಸ್ ನಮಗ್ ಗೊತ್ತು. ನೋಡಿಲಿ, ಕೈ ಕಾಲು ಹೆಂಗ್ ಶೇಕ್ ಕೊಡಾಕತ್ತಾವ. ಹಾ, ಬಂದಾಳಿಕೆ ಹೇಳಾಕ.
ಅದಕ್ ನಾ ಏನ್ ಮಾಡ್ಲಿ?
ಏನ್ ಮಾಡ್ಲಿ?
ಅಷ್ಟ್ಯಾಕ್ ಸಿಟ್ಟಿಗೆ ಹೇಳಾಕತ್ತಿ ನೀನ್?
ಹಾ, ಯಾಕೆ ಸಿಟ್ಟಿಗೆ ಆಗತ್ತೆ? ನಮಗ ಗೊತ್ತು ನಮ್ ತ್ರಾಸ್ ನಮಗ. ಹೋಗ ಹೋಗ, ಜಳಕ ಮಾಡ್ತೀನಿ ಅಂದ್ರೆ ಮಾಡ ಹೋಗ.
ಮನಿ ಕಡೆ ಹುಷಾರ.
ಹಾ, ಬಾಳ ಬಂಗಾರ ಬೆಳ್ಳಿ ನಿಮ್ಮ ತವ್ರ ಮನೆಯಿಂದ ತಂದು ಹುಡ್ಕಿ ನೋಡಲ್ಲಿ ಕಾಯ್ಬೇಕಲ್ಲ.
ಇದಕ್ಕೇನ್ ಹತ್ತೈತ್ ನೋಡಿ, ಏನ ಮುಖ ಒರ್ಸ್ತೀನಿ ಈಗ.
ಹಾ, ಮಳೆ ಮಳೆ ಅದೊಂದ್ ಹೆದರಿಕೆ ತೋರಿಸ್ತಾಳ.
ಹಾ, ಹೌದ.
ಏನ ಮಾತಾಡ್ತಾಳ, ಸಗಣಿ ತಂದು ಬಿಡ್ತಾಳ. ಏನ್ ನಿಮ್ ತವ್ರ ಮನೆಯಿಂದ ಉಡುಗೊರೆ ಯಾಕೆ ಕೊಟ್ಟಾರ ಸಗಣಿನ?
ನೀ ಏನ್ ಮಾಡಿ ಅಂದ್ರ ಬಂಗಾರ ಬೆಳಿ ಬರ್ಬೇಕ?
ಹಾ.
ನೋಡಿಲಿ ಹಿಟ್ನಂದ್ರ.
ಏ, ನೀ ಈಗ ನನ್ನ ಮ್ಯಾಗ ಕೈ ಮಾಡಂಗಿಲ್ಲ.
ಹಾ.
ಯಾಕ? ನಾ ಕುಡ್ದಿಲ್ಲ, ಕುಡ್ದ್ರ ಅದು ಬೇರೆ ಮಾತು.
ಕುಡ್ದ್ರ ನನ್ನ ಕೈಯಾಗ ಉಳಿತೇನ್ ನೀನ್? ಈ ಸರಿ ಸೀಳೆ ಒಗಿತೀನಿ ನೀನ.
ಹಾ, ಕುಡಿಯಂಗಿಲ್ಲ ಅಂತ ಹೇಳಿಲ್ಲ.
ಹಾ.
ಹಾ, ಮುಗೀತು ಹೋಗ್.
ಶಾಣೆ ಐತೋ, ಮನೆ ಕಡೆ ನೋಡ್ಕೋ.
ಹಾ, ನೋಡ್ಕೋತೀನಿ, ಇಲ್ಲೇ ಕೂತಿರ್ತೀನಿ ಹೋಗ್. ಒಂದ ಯಾಕೆ ಸಿಟ್ಟಿಗೆ ಎದ್ದಾಳ ಅಂತ ಕೇಳ್ತಾಳ. ನಮ್ಮ ತ್ರಾಸ ನಮಗ ಗೊತ್ತು. ಮುಂಜಾನೆ ಒಂದ್ ಹನಿ ಕುಡ್ದಿಲ್ಲ ನಾವು. ಕುಡಿಲಿಲ್ಲ ಅಂದ್ರೆ ನಮ್ಮ ಕೈ ಕಾಲು ನೋಡಿಲ್ಲ ಹೆಂಗ್ ನಡಕತ್ತಾವ. ಹೊಟ್ಟೆ ಖಾರ ಕಲ್ಸಂಗ ಆಗತೈತಿ. ಏನಾರ ನೀರು ಕುಡಿಯೋಣ ವಾಂತಿ ಬಂದಂಗ ಆಗತೈತಿ. ನಮ್ಮ ದೋಸ್ತರು ನೋಡಿದ್ರೆ ಸಿಕ್ಕೇ ಇಲ್ಲ ಮಕ್ಳು. ಅವ್ರು ಸಿಕ್ಕಿದ್ರೆ ಅವ್ರು ಏನಾರ ವ್ಯವಸ್ಥೆ ಮಾಡ್ತಿದ್ರು. ಈಗ ಮನಿ ಎಲ್ಲ ಕೆಲಸ ಮುಗಿಸಿ ಹೋಗ ನಮ್ಮ ದೋಸ್ತರು ಹುಡ್ಕೋತ್ ಬರ್ಬೇಕು. ಮುಂಜಾನೆ ಚಂತನ ದುಡಿಸ್ತಾಳ, ಒಂದ್ 10 ರೂಪಾಯಿ ಕೊಡಂಗಿಲ್ಲ ಈಕಿ. ಬಂದಾಳಿಕಿ ಹೇಳಾಕ ಇಲ್ಲಿ ಕುಂದ್ರತ್ತ. ಇಲ್ಲಿ ಏನ್ ಬಿಸ್ಲಾಕ ಕುಂದ್ರಲೆ? ಏ ಬೇಡ ಮರ, ಒಳಗ ಕುಂದಿರ್ತೀನಿ. ಬರ್ಲಿಕ್ಕೆ ಯಾವಾಗ ಬರ್ತಾ? ನಮ್ಮ ತ್ರಾಸ್ ನಮಗ. ಈ ಮನ್ಯಾಗಿನ ಎಲ್ಲಾ ಕೆಲಸ ಮುಗಿಸಿ ಮೊದ್ಲು ಹೋಗಿ ನಮ್ಮ ದೋಸ್ತರು ಹುಡುಕ್ಬೇಕಲ್ಲ. ನಮ್ಮ ದೋಸ್ತರು ಸಿಕ್ಕ್ರಂದ್ರ ಅವ್ರು ಏನ ವ್ಯವಸ್ಥೆ ಮಾಡ್ತಾರ ಕೂಡ.
ಅಪ್ಪ, ಅಡ್ಡ ಹಾಕ್ತೀನಿ. ಅಡ್ಡ ಯಾಕ? ಉದ್ದ ಆಗಿಬಿಡ್ತೀನಿ, ರಗಡಾಗೈತಿ, ಸಾಕಾಗಿ. ಅಲ್ಲೇ ಏನೋ ಮಿಂಚ್ತೈತಲ್ಲ ಇಲ್ಲಿ. ಏನೋ ಮಿಂಚಾಕತ್ತೈತಲ್ಲ ಇಲ್ಲಿ. ಏನದು ನಮ್ಮ ಮನ್ಯಾಗ ಮಿಂಚಂತದು? ನೋಡೇ ಬರ್ತೀನಿ. ಯಪ್ಪ, ತಾಳಿ. ಅಲ್ಲೆಲ್ಲೆಲ್ಲೆಲ್ಲೆ, ನನ್ನ ಹೆಂಡತಿ ತಾಳಿ ಇಟ್ಟಾಳ. ಯಾವತ್ತು ಕೊಳಗಿನ ತೆಗೆದು ಇಟ್ಟಕ್ಕಿಲ್ಲ, ಇವತ್ತು ಬಲಿಕೆ ಇಟ್ಟಾಳ ನೆನಪಾರಿ. ಅಪ್ಪ, ಮುಂಜಾನೆ ಕುಡಿಯಾಕ ರೊಕ್ಕಿಲ್ಲ, ಚಿತ್ತಿ ಮಾಡಾಕತ್ತಿದ್ದೆ. ಸಿಕ್ತು. ಹೆಂಗ್ ಸಿಕ್ತು? ಸಿಕ್ತ್ಯಾಕ ಕಳೀತು ತಾಳಿ, ಕಳೀತು. ಹ್ಯಾಂಗ ಕಳ್ದಿ, ಎಲ್ಲಿಟ್ಟಿ ಅಂತ ನಾನಾಕಿ ಮ್ಯಾಗ ಜೋರ್ ಮಾಡ್ಬಿಡೋರು. ನನ್ನ ಮ್ಯಾಗ ಬುರ್ದು ಇಲ್ಲ. ಇದನ್ನು ಮಾರಿ ಹೊಡೆದು ಬಿಡ್ತೀನಿ. ಇವತ್ತು ಮುಂಜಾನೆ ಕೆಲಸ ಮಾಡುವತ್ತಾಗ ಭವಿಷ್ಯಗಾರ ಭೇಟಿಯಾಗಿದ್ದ. ಇವತ್ತ ನಿನಗ ಯಾವ್ದಾರ ಮಾಯದ್ಲಿಂತ ರೊಕ್ಕ ಸಿಗ್ತೈತಿ ಅಂತ ಹೇಳಿದ್ದ. ಇದೇ ಇರ್ಬೇಕು. ಅವ ಏನಾರ ಸಿಕ್ಕ ಅಂದ್ರ ಅವನಿಗೂ ಒಂದು ಕ್ವಾರ್ಟರ್ ಬೇಡ, 30 ಹೊಡ್ಸೇ ಬಿಡ್ತೀನಿ. ಚೈನಿ ಹೊಡಿಲವ ನನ್ನ ಹೆಸರು ಮ್ಯಾಗ.
ನಮಸ್ಕಾರ, ನಾ ನಿಮ್ಮ ಪ್ರೀತಿಯ ಮಂಜುಳಾ ಮುಧೋಳ್ ಮಾತಾಡ್ತಾ ಇದ್ದೀನಿ. ಇವರು Mudhol Kattappa ಅಂತ. ಇಷ್ಟು ದಿನ ನಮ್ಮ ರಂಗಭೂಮಿಯಲ್ಲಿ ನಮ್ಮನ್ನ ಪ್ರೀತಿ ತೋರಿಸಿ ಬೆಳೆಸಿದ್ದೀರಾ. ನಮ್ದೇ ಒಂದು ಯೂಟ್ಯೂಬ್ ಚಾನೆಲ್ ಮಾಡ್ಕೊಂಡಿವಿ, ಅದಕ್ಕೆ ದಯವಿಟ್ಟು ಸಪೋರ್ಟ್ ಮಾಡಿ.
ನಮ್ಮ Mudhol Kattappa ಯೂಟ್ಯೂಬ್ ಚಾನಲ್ ನ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡ್ತೀರಾ ತಾನೇ? ಸಬ್ಸ್ಕ್ರೈಬ್ ಮಾಡಿ.
ಅದೇ ರೀತಿ ಗಂಟಿನ ಜೋರಾಗಿ ಬಾರಸ್ರಿ.
ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ.